ipl 2026 ನಲ್ಲಿ ಮತ್ತೊಂದು ಟ್ರೇಡು ರೆಡಿ ಆಗಿದೆ. ರಿಟೆನ್ಷನ್ ಇನ್ನು ಕೆಲವೇ ಗಂಟೆ ಬಾಕಿ ಇದೆ. ಆದ್ರೆ ಈ ಟೀಮು ರೆಡಿ ಆಗ್ತಾ ಇದೆ ಆ ಒಂದು ಟ್ರೇಡ್ ನ ಮಾಡೋಕೆ. ಆದ್ರೆ this time cash deal ಮುಖಾಂತರ ಆ ಪ್ಲೇಯರ್ ಅನ್ನು ಈ ಟೀಮ್ಗೆ ಟ್ರೇಡ್ ಮಾಡೋಕೆ ರೆಡಿ ಇದ್ದಾರೆ. ಸೊ ಹಾಗಾದ್ರೆ ipl 2026 ಅಲ್ಲಿ ಸದ್ಯ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ ಏನಂತೇಳಿ ಈ ಒಂದು ವಿಡಿಯೋ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. Don't miss. ನಾಳೆ ರಿಟೆನ್ಷನ್ ಇದೆ, ಸಾಕಷ್ಟು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೇನೆ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, KKR team as a bowling coach ಆಗಿ ಟಿಮ್ ಸೌತಿ ಅವರಿಗೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಬಟ್ ನೋಡಬೇಕು, ಲಾಸ್ಟ್ ipl 2025 ಅಲ್ಲಿ KKR team ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಆದ್ರೆ this time legendary bowler ಈಗ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಟಿಮ್ ಸೌತಿ ಅವರ ಲೀಡರ್ಶಿಪ್ ನಲ್ಲಿ KKR team bowling ಅಲ್ಲಿ ಏನಾದ್ರು ಮ್ಯಾಜಿಕ್ ಮಾಡುತ್ತಾ ಅಥವಾ ಇಲ್ಲ ಅಂತೇಳಿ ವೇಟ್ ಮಾಡೋಣ. ಇದು KKR team ಸದ್ಯ ಇರುವಂತಹ update. Next update, CSK team ಇಂದ ಒಂದು ಸೂಪರ್ಬ್ ಅಪ್ಡೇಟ್ ಬರ್ತಿದೆ. CSK team just Sanju ಸ್ಯಾಮ್ಸನ್ಗೆ ಅಷ್ಟೇ ಟ್ರೇಡ್ ಮಾಡ್ತಾ ಇಲ್ಲ. ನಾನು ಆಲ್ರೆಡಿ ಅಪ್ಡೇಟ್ ನ ಕೊಟ್ಟಿದ್ದೆ. CSK before November 15 ಆ ಒಂದು ಡೇಟ್ ಒಳಗೆ ಮತ್ತೊಂದು ಎರಡು ಅಥವಾ ಮೂರು ಟ್ರೇಡ್ ಆಗುವಂತಹ ಚಾನ್ಸ್ ಇದೆ ಅಂತೇಳಿ. ಬಟ್ ಈಗ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ CSK management cash deal ನ ಮಾಡೋಕೆ ರೆಡಿ ಆಗಿದ್ದಾರೆ. ಅದು ಪಂಜಾಬ್ ಕಿಂಗ್ಸ್ ಟೀಮಿಗೆ. ಪಂಜಾಬ್ ಕಿಂಗ್ಸ್ ಅಲ್ಲಿ CSK team Glenn Maxwell ಗೆ ಕ್ಯಾಶ್ ಡೀಲ್ ಮಾಡೋಕೆ ರೆಡಿ ಆಗಿದ್ದಾರೆ. ಆ ಒಂದು ಡಿಸ್ಕಷನ್ ಸ್ಟಿಲ್ ನಡೀತಾ ಇದೆ. ಸೊ ನಾಳೆ ಲಾಸ್ಟ್ ಡೇಟ್ ಇದೆ ರಿಟೆನ್ಷನ್ ಡೆಡ್ ಲೈನ್ಗೆ. ಆ ಒಂದು ಡೆಡ್ ಲೈನ್ ಒಳಗೆ CSK management official ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. CSK ಗೆ ಕ್ಯಾಶ್ ಡೀಲ್ ಮುಖಾಂತರ ಗ್ಲೆನ್ ಮ್ಯಾಕ್ಸ್ವೆಲ್ ಟ್ರೇಡ್ ಆಗ್ತಾ ಇದ್ದಾರೆ ಪಂಜಾಬ್ ಕಿಂಗ್ಸ್ ಟೀಮ್ ಇಂದ CSK ಗೆ. ಇದು ಸದ್ಯ ಇರುವಂತಹ CSK team update. So Glenn Maxwell ಅದು ಗೊತ್ತಿರದೆ, ನಾನು ಸಾಕಷ್ಟು ವಿಡಿಯೋ ಹೇಳಿದೀನಿ. CSK management Glenn ಮ್ಯಾಕ್ಸ್ವೆಲ್ಗೆ ಲವ್ ಮಾಡ್ತಾರೆ. ಅವರು ಲಾಸ್ಟ್ 2022 ಆ ಒಂದು ಮೆಗಾ ಆಕ್ಷನ್ ಇಂದ ಮ್ಯಾಕ್ಸ್ವೆಲ್ಗೆ ಬೆನ್ನನ್ನು ಹತ್ತಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ RCB management ಪಿಕ್ ಮಾಡಿದ್ರು ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ. ಆಮೇಲೆ ರೀಸೆಂಟ್ ಆಗಿ 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಕಡಿಮೆ ಪ್ರೈಸ್ಗೆ ಬರ್ತಿದ್ರು, ಬಟ್ ಪಿಕ್ ಮಾಡಲ್ಲ. But this time cash deal ಮುಖಾಂತರ ಮ್ಯಾಕ್ಸ್ವೆಲ್ಗೆ ಟ್ರೇಡ್ ಮಾಡ್ತಾ ಇದ್ದಾರೆ. ಸೊ ಗ್ಲೆನ್ ಮ್ಯಾಕ್ಸ್ವೆಲ್ CSK ಗೆ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಆ ಒಂದು ಫೈರ್ ಪವರ್ ಬರುತ್ತೆ. ಏನಾದರೂ CSK management ಆ ಒಂದು ನಂಬರ್ 6 ಆ ಒಂದು ಸ್ಲಾಟ್ ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ಗೆ ಆಡಿಸ್ತಾರೆ. ಡೆವಾಲ್ಡ್ ಬ್ರೇವಿಸ್ ಪ್ಲಸ್ ಗ್ಲೆನ್ ಮ್ಯಾಕ್ಸ್ವೆಲ್, ಆ ಒಂದು ಫೈರ್ ಪವರ್ ಬರೋದು ಗ್ಯಾರಂಟಿ. ಬಟ್ ರೀಸೆಂಟ್ ಆಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಫಾರ್ಮ್ ಸರಿ ಇಲ್ಲ. ಬಟ್ ನೋಡಮ್ಮ, ಏನಾದರೂ CSK management Glenn Maxwell ನ ಚೇಂಜ್ ಮಾಡ್ತಾರ ಆ ಒಂದು ಬ್ಯಾಟಿಂಗ್ ಅಲ್ಲಿ ಅಂತೇಳಿ ವೇಟ್ ಮಾಡೋಣ. ಬಟ್ ಡೆಫಿನೆಟ್ ಆಗಿ ಒಂದು ಡಿಸ್ಟ್ರಕ್ಟಿವ್ ಬ್ಯಾಟ್ಸ್ಮನ್ ಗ್ಲೆನ್ ಮ್ಯಾಕ್ಸ್ವೆಲ್.
ಅದ್ರ ಬಗ್ಗೆ ನೋ ಡೌಟ್. ಏನು ಗ್ಲೆನ್ ಮ್ಯಾಕ್ಸ್ವೆಲ್ CSK team ಅಲ್ಲಿ ಮ್ಯಾಜಿಕ್ ಮಾಡ್ತಾರ ನೆಕ್ಸ್ಟ್ IPL 2026 ಅಲ್ಲಿ ಒಂದು ಬಿಗ್ ಕ್ವಶನ್. ಸೊ ಪ್ರತಿಯೊಬ್ಬ CSK fans ಅಷ್ಟೇ ಅಲ್ಲ, ಪ್ರತಿಯೊಬ್ಬ IPL fans ನೀವೇನಂತೀರ? ಈಗ ಗ್ಲೆನ್ ಮ್ಯಾಕ್ಸ್ವೆಲ್ CSK ಗೆ ಟ್ರೇಡ್ ಆಗ್ತಾ ಇದ್ದಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ CSK team ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರ ಅಥವಾ ಇಲ್ಲ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಬಗ್ಗೆ ಅಂತೇಳಿ ಬೇಗ ಬೇಗ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟು, RCB finisher Jitesh ಶರ್ಮರು ಒಂದು ಫ್ಯಾಂಟಾಸ್ಟಿಕ್ ಸ್ಟ್ರಾಂಗ್ ಮೆಸೇಜ್ ಅನ್ನ ಸೆಂಡ್ ಮಾಡಿದ್ದಾರೆ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ. ಏನಪ್ಪಾ ಅಂದ್ರೆ, ತಾಳ್ಮೆಯಿಂದ ಇರಿ, everything is good, I think we can create history again ಅಂತೇಳಿ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನು ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಸೆಂಡ್ ಮಾಡಿದ್ದಾರೆ. ಗೊತ್ತಿರ್ಬೇಕಲ್ವಾ, ಜಿತೇಶ್ ಶರ್ಮರು ಒಂದು ಪ್ರಾಮಿಸ್ ಮಾಡಿದ್ರೆ ಆ ಒಂದು ಪ್ರಾಮಿಸ್ ನ ಫುಲ್ ಫಿಲ್ ಮಾಡೋ ತನಕ ಜಿತೇಶ್ ಶರ್ಮರು ಬಿಡಲ್ಲ. So RCB fans, get ready. Jitesh Sharma ಅವರು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. RCB fans ತಾಳ್ಮೆಯಿಂದ ಇರಿ, ನಾವು ಮತ್ತೆ ಇತಿಹಾಸವನ್ನು ಸೃಷ್ಟಿ ಮಾಡಲಿದ್ದೇವೆ ನೆಕ್ಸ್ಟ್ IPL 2026 ಅಲ್ಲಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ RCB ಫ್ಯಾನ್ಸ್ಗೆ great news. Next IPL 2026 RCB team back to back champion ಆಗುತ್ತಾ ಅಂತೇಳಿ ಒಂದು ಬಿಗ್ ಕ್ವಶನ್ ಮಾರ್ಕ್ ಇದೆ. ಸೊ ಪ್ರತಿಯೊಬ್ಬ RCB fans ಅಷ್ಟೆಲ್ಲ, ಪ್ರತಿಯೊಬ್ಬ IPL fans ನೀವೇನಂತೀರಾ? RCB team next IPL 2026 ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಚಾಂಪಿಯನ್ ಆಗುತ್ತಾ ಅಥವಾ ಇಲ್ಲ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟು. ಈ ಒಂದು ಅಪ್ಡೇಟ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟಿಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.